ಚಾಮರಾಜನಗರ ಜಿಲ್ಲೆಯ ಗುಂಡ್ಲುಪೇಟೆ ಪಟ್ಟಣದಲ್ಲಿಂದು ಗೃಹಲಕ್ಷ್ಮಿ ಯೋಜನೆ ಶಿಬಿರ ನಡೆಸದೇ ನಿರ್ಲಕ್ಷ್ಯ ವಹಿಸಿದ್ದಾರೆ ಎಂದು ಆರೋಪಿಸಿ ಅಭಿವೃದ್ಧಿ ಅಧಿಕಾರಿಯ ವಿರುದ್ಧ ತಾಲೂಕಿನ ಶಿಂಡನಪುರ ಗ್ರಾಮ ಪಂಚಾಯಿತಿ ಕಚೇರಿಯ ಮುಂದೆ ಮಹಿಳೆಯರು ಮತ್ತು ಗ್ರಾಮಸ್ಥರು ಪ್ರತಿಭಟನೆ ನಡೆಸಿ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಯ ವಿರುದ್ಧ ಘೋಷಣೆ ಕೂಗಿದರು. ಗ್ರಾಮ ಪಂಚಾಯಿತಿ ಕಚೇರಿಯ ಮುಂಭಾಗದಲ್ಲಿ ಸಮಾವೇಶಗೊಂಡು ಶಿಬಿರ ನಡೆಸದ ಬಗ್ಗೆ ಪ್ರಶ್ನಿಸಿದರು. ಬ್ಯಾಂಕ್ ಖಾತೆ ಆಧಾರ್ ಜೋಡಣೆ, ಕೆವೈಸಿ ನವೀಕರಣ, ಹೊಸ ಬ್ಯಾಂಕ್ ಖಾತೆ ಮತ್ತು ಆಧಾರ್ ಜೋಡಣೆ, ಗೃಹಲಕ್ಷ್ಮಿ ಯೋಜನೆಯ ಸ್ಥಿತಿಗತಿಯ ಬಗ್ಗೆ ಬೆಳಗ್ಗೆ ಒಂಬತ್ತರಿಂದ ಸಂಜೆ ಐದು ಗಂಟೆಯವರೆಗೆ ಸೇವೆ ಲಭ್ಯವಿರುತ್ತದೆ ಎಂದು ಪ್ರಚಾರ ಮಾಡಲಾಗಿದೆ. ಆದ್ದರಿಂದ ನಮಗೆ ಸೇವೆ ನೀಡಿ ಎಂದು ಪ್ರತಿಭಟನಾಕಾರರು ಒತ್ತಾಯಿಸಿದರು.
ನಾನು ಒಂದು ನಿಮಿಷ ಅವ್ರಿಗೆ
ನಿಮಿಷ.
ಮಾಡಿ ಆ ಮೇಡಮ್ ಈಚೆ ಕರೆಸಿ ಒಂಚೂರು.
ಕರೆಸ್ಬಿಟ್ಟು ಅವ್ರ ಕೈಲಿ ಉತ್ತರ ಕೊಡ್ಸಿ, ನೀವ್ ಯಾಕೆ ಉತ್ತರ ಕೊಡ್ತೀರಾ?
ಇವರು ಹೆಂಗ್ಸಿರ್ತಾನೆ ಇಲ್ಲಿರೋರು, ಕರೆಸಿ.
ಸರ್, ನಾನು ಇಲ್ಲೇ ಶಿಂಡನ್ಪುರದಲ್ಲಿ ಇದ್ದೀನಿ.
ಅವ್ರು ಬರ್ಲಿ ಈಚೆಗ.
ಮೇಡಮ್ನ ಆಚೆ ಕರ್ಸಿ ಅಂತ ಜನ ಇದು ಮಾಡ್ತಾ ಇದ್ದಾರೆ. ಬರೋಣ.
ಇಲ್ಲಿರೋ ಮನ ಎಮ್ಕ ನಮ್ಮ ಎಮ್ಕ ಹೆಂಗ್ಸ್ತಾನೆ ಅವಳುವೆ.
ಇರಿ ಇರಿ, ಮಾತಾಡಿ.
ಈಗ ಒಳಗಡೆ ಇದ್ದಾರೆ ಅನ್ಸುತ್ತೆ ಸರ್. ಎಲ್ರೂ ಹೊರಗಡೆ ಒಂದ್ ಸ್ವಲ್ಪ ಜನ, ನಾನು ಇಲ್ಲೇ ಇದ್ದೀನಿ ಸರ್, ಪಂಚಾಯತಿ ಮುಂದೆನೆ. ಅವರು ಎ ಡಿ ಅವ್ರನ್ನ ಮತ್ತೆ ಪಿ ಡಿ ಅವ್ರನ್ನ ಸ್ವಲ್ಪ ಆಚೆ ಬಂದ್ಬಿಟ್ಟು ಅವ್ರು ಆನ್ಸರ್ ಮಾಡ್ತಾರೆ. ಅವರು ನನಗೆ ಇನ್ಸ್ಟ್ರಕ್ಷನ್ ಕೊಟ್ಟಿಲ್ಲ ಅಂತ ಹೇಳ್ತಾರಂತೆ ಸರ್.
ಹೇಳಿದ್ರು ಕರೆಸಿ. ನಾವು ಬೀಗ ಹಾಕಿ ಇಲ್ಲ, ನಾವು ಒಳಗೆ ಇರ್ಲಿ ಅವ ಬೀಗ ಹಾಕಿ ಕಂಪ್ಲೇಂಟ್ ಹೇಳ್ಬಿಡಿ. ಬೀಗ ಹಾಕಿ ಬಿಡು. ನಮಗೆ ಮರ್ಯಾದೆ ಕೊಡ್ದಾದ್ಮೇಲೆ ಅವ್ವ ಅದ್ಯಾಕೆ ಗುರವ ನಮಗೆ ಬಂದೇ ಇಲ್ಲ ಅಂತಂದ. ಮತ್ತೆ ನಮ್ಗೆ ತಿಂಡಿ ಕೊಟ್ಟಿಲ್ಲ ಬೆಳಗ್ಗೆ ಎಮ್ಕ, ನಿಂಗೆ ಗೊತ್ತದು.
ನಮ್ಮ ಆಫೀಸಿಂದ ಯಾಕೆ ಟೌನ್ ಅವ್ರಿಗೆ ಇಲ್ಲ ಅಂತ ಹೇಳ್ಬಿಡಿ ಮೇಡಮ್ ಅಷ್ಟೇ.
ಇಲ್ಲೂ ಬಂದು ಕೂತಾರ.
ಎಲ್ಲ ಕಡೆನೂ ಮಾಡ್ತಾವ್ರ.
ನಮ್ಗೆ ಮರ್ಯಾದೆ ಕೊಟ್ರೆ ನಾವು ಮರ್ಯಾದೆ ಕೊಡ್ಬೋದು.
ನಮ್ಮ ಆಫೀಸರ್ಗೆ ಹೇಳ್ತೀನಿ ಮೇಡಮ್. ಅಲ್ಲ, ಅಲ್ಲಿ ಯಾರಿಗೂ ಹೇಳಿಲ್ವಲ್ಲ ಮೇಡಮ್ ಅವ್ರಿಗೆ ಟೌನ್ ಅವ್ರಿಗೆ ಇಲ್ಲ ಅಂತಾನೆ ಹೇಳಿದ್ದೀನಿ.
ನೀವು ಅನ್ನೋದು ಬೇಡ, ನಾವು
ನಮ್ದು ಅದಕ್ಕೆ
ಅಲ್ಲ, ಒಂದು ಇದು ಪ್ರಿಂಟ್ ಔಟ್ ತೆಗೆದ್ಬಿಟ್ಟು ಹಾಕ್ಬಿಡಿ ಮೇಡಮ್.
ನಾವು ಕಾಣ್ ಕಡೆ ಮಾತಾಡ್ತೇವೆ.
ಒಂದು ನಾನು ಅದು ನಮ್ಮ ಆಫೀಸಲ್ಲಿ ಹಾಕ್ಬಿಡ್ತೀನಿ.
ಹಾಂ, ನೋಡು, ನಿಮ್ಗೆ ಕೊಡ್ತಾರೆ ಗೌರವ ಅವರು, ಇವನು ಕೊಡ್ತಾರೆ ನಮ್ಗೆ ಕೊಳ್ಳ. ಯಾಕೆ ಹೇಳು? ನಾ ಕೊಳ ಬಟ್ಟ ಹಾಕಿನಿ, ಪಂಚೆ ಹಾಕಿನಿ, ಅರ್ಥ ಮಾಡ್ಕ.
ಹೇಳಿ, ಅದೇನು ನಿಮ್ಮ
ನೋಡಾಗದ.
ನಿಮಗೆ ಇ ಒ ಸರ್ ಕೊಟ್ಟಿಲ್ವಾ? ನಾನು ಯಾಕೆ ಕೊಡೋದಿಲ್ಲ ಮೇಡಮ್ ನಿಮಗೆ? ಸಿ ಒ ಸರ್, ಇ ಒ ಕೊಟ್ಟಿದ್ದಾರೆ ಸರ್.
ಸೋಮಣ್ಣ, ಏಯ್.
ಇತ್ತ ಬನ್ನಿ ಸ್ವಲ್ಪ. ಹಂಗಿಡ್ರಿ, ಇನ್ನೊಂಚೂರು ಆ ಕಡೆ ಮುಖ ಕಾಣು.
ಮೇಡಮ್, ಹುಷಾರಿಲ್ಲ ಅಲ್ಲ, ಅವ್ರು ಯಾರೋ ಎಕ್ಸ್ಪೈರ್ ಆಗಿದ್ದಾರೆ, ಅವ್ರು ಕರೆಯೋರು ಅಂತ ಹೇಳಿದ್ದಕ್ಕೆ ಬೆಳಗ್ಗೆ ನಾನು ಇನ್ಫಾರ್ಮ್ ಮಾಡಿದ್ದೆ.
ಬಂದಿದೆ ಬಂದಿದೆ.
ಸಾವು ಎಲ್ಲರಿಗೂ ಇರುತ್ತಲ್ವಾ? ನಿಮಗೆ ನಾನು ಯಾಕೆ ಕೊಡ್ಬೇಕು ಮೇಡಮ್? ಇ ಒ ಸರ್ ಕೊಟ್ಟಿಲ್ವಾ ಸರ್? ಇ ಒ ಸರ್ ಫೋನ್ ಮಾಡಿ. ನಿಮಗೆಲ್ಲ ನಾವು ಕೊಟ್ಟಿದೀವ, ಇ ಒ ಸರ್ ಕೊಟ್ಟಿದಾರ ಸರ್? ನೀವು
ಮೇಡಮ್, ಈಗ ಮೇಡಮ್ ಒಂದೇ ಪ್ರಶ್ನೆ ಮೇಡಮ್, ಈಗ ಪ್ರಶ್ನೆ ಒಂದೇ ಮೇಡಮ್. ಈಗ ನಿಮಗೆ ಮಾಹಿತಿ ಕೊಟ್ಟಿದಾರ ಕೊಟ್ಟಿಲ್ಲ ಇಷ್ಟೇ ಮೇಡಮ್.
ಕೊಟ್ಟಿರೋ ಮಾಹಿತಿ ಸಿ ಡಿ ಪಿ ಕೊಟ್ಟಿರೋ ಮಾಹಿತಿ ಏನಪ್ಪಾ ಅಂದ್ರೆ ಅವ್ರದ್ದೊಂದು ಫೋನ್ ನಂಬರ್ ಕೊಟ್ಬಿಟ್ಟು ಲಿಸ್ಟ್ ಕಳ್ಸಿದಾರೆ ಅಷ್ಟೇ.
ಅಲ್ಲ ಮೇಡಮ್, ಇವತ್ತು ಅಲ್ಲ ಮೇಡಮ್, ಇವತ್ತು ಮೇಡಮ್ ನಾವು ಕೇಳ್ತಿರೋದು ಮೂರ್ ದಿನ ಕ್ಯಾಂಪ್ ಮಾಡ್ಬೇಕು ಅಂತ ಹೇಳಿದಾರ ಹೇಳಿಲ್ವಾ?
ಪಕ್ಕ ಇರ್ತೀನಪ್ಪ. ಎಲ್ಲ ಬಾಕ್ಸ್ ಹಾಕಿದೆ ತಾನೆ, ಸೌಂಡ್ ಬಾಕ್ಸು?
ಏನ್ ಮೇಡಮ್, ಯಾವುದೇ ಮಾಹಿತಿ ಕೊಟ್ಟಿಲ್ವಾ?
ಸರ್, ಇಲ್ಲಿ ಸರ್ ಸರ್ ಬಂದಿದ್ದಾರೆ ಅವರು, ನನಗೇನು ಇಂಟಿಮೇಷನ್ ಕೊಟ್ಟಿಲ್ಲ ಅಂತ ಹೇಳಿ ಹೇಳ್ತಾ ಇದ್ದಾರೆ. ನೀವು ಕೊಟ್ಟಿಲ್ವಾ ಸರ್ ಅವ್ರಿಗೆ? ಸರ್, ಇಲ್ಲೇ ನಿಮ್ಮ ಪಿ ಡಿ ಒ ಇದ್ದಾರೆ.
ಬನ್ನಿ, ಕೆಳಕ್ಕೆ ಒಂಚೂರ ಬನ್ನಿ ಮೇಡಮ್, ನಾವು ಆಗಲ್ಲ ನಿಮ್ಮ ಸೀಟ್ ಗಾಲಿ. ಬನ್ನಿ, ನಿಮ್ಮ ಸೀಟ್ ಎಲ್ಲಿ ಹೋಗಲ್ಲ, ಬನ್ನಿ, ನಾವು ಕೂತ್ಕೊಂಬಲ್ಲ.
ಲೌಡ್ ಸ್ಪೀಕರ್ ಹಾಕೊಂಡು ಮಾತಾಡಿ.
ಅಮ್ಮ, ಈಗ ನೀವೇನು ಮಾಡಿ, ಒಂದು ಬುಕ್ ತೊಗೊಂಡು ಅವರು ಯಾವ್ಯಾವ್ದಿದೆ ಎಲ್ಲ ಲಿಸ್ಟ್ ಮಾಡ್ಕೊಳ್ರಿ ಅಮ್ಮ. ಬಂದಿರೋದನ್ನ ನೀವು ಸುಮ್ಮನೆ ವೇಸ್ಟ್ ಮಾಡಬೇಡಿ. ಕೂತ್ಕೊಂಡು ಒಂದೊಂದು ಏನೋ ಒಂದೊಂದು ಸಮಸ್ಯೆಗೆ ಒಂದೊಂದು ಪೇಜ್ ಮಾಡ್ಕೊಳ್ಳಿ. ಅವರಿಗೆ ಅಷ್ಟರಲ್ಲಿ ಗ್ರಾಮವನ್ನು ಅವ್ರಿಗೆ ಇನ್ಸ್ಟ್ರಕ್ಷನ್ ಕೊಡ್ತಾರೆ, ಮಾಡಿಸ್ತಾರೆ.
ಯಾರು ಬಂದಿಲ್ಲ ಸರ್ ಇಲ್ಲಿ. ನನ್ನ ಕಡೆ ಮಾಡಕ್ ಬಂದ್ರೆ ನಾನೇ ಕೊಡ್ತಿದ್ದೆ. ಸಿಸ್ಟಮ್ ಊರಿತ್ತು, ಅಲ್ಲಿ ಕೊಡ್ತಾ ಇದ್ದೆ.
ನಮ್ಮವ್ರು ಯಾರು ಬರ್ತಾರೆ ಮೇಡಮ್? ಬಾಪೂಜಿ ಸೇವಾ
ಸರ್, ಅಲ್ಲಿ ಇನ್ನೊಬ್ರು ನೇಮ್ ಹಾಕ್ಬಿಟ್ಟು ಕಳ್ಸಿದ್ರು ಸರ್. ಅವ್ರೇನೋ ಎಕ್ಸ್ಪೈರ್ ಆಗಿದ್ದಾರೆ ಅಂತ ಒಂದ್ಸರಿ, ಹುಷಾರಿಲ್ಲ ಅಂತ ಒಂದ್ಸರಿ. ಅವ್ರು ಬಂದಿಲ್ಲ ಸರ್. ನಾ ಏನ್ ಮಾಡ್ಲಿ? ಬಂದಿಲ್ಲ ಸರ್, ಅವ್ರು ಯಾರು ಬಂದಿಲ್ಲ ಸರ್. ನಾನು ಆಫೀಸ್ಲೇ ಇದೀನಿ ಸರ್, ನಾನು ಕೋಆಪರೇಟ್ ಮಾಡ್ತೀನಿ. ಆದ್ರೆ ಗ್ರಾಮವನ್ನವರು ಯಾರು ಬಂದಿಲ್ಲ ಸರ್ ಇಲ್ಲಿ.
ಮೇಡಮ್, ಅಲ್ಲಿ ಇನ್ಸ್ಟ್ರಕ್ಷನ್ ನೀರಿನ ವ್ಯವಸ್ಥೆ ಮಾಡಬೇಕು,
ಹ್ಞೂನಪ್ಪ, ಬಂದ್ರೆ ಅಲ್ವಾ ಈಗ ಕೇಳಿಸ್ತಾ
ಕೆಲಸ ಮಾಡ್ಲಿ ಮೇಡಮ್, ಊಟ ತಿಂಡಿ ಏನ್ ಬೇಡ, ಕೆಲಸ ಮಾಡ್ಲಿ ಫಸ್ಟ್ ಇವ್ರು ಪಂಚಾಯತ್ ಅವರು.
ಗ್ರಾಮವನ್ನವ್ರು ಬಂದಿರ್ಬೇಕು ಅಂತ ಹೇಳ್ತಾ ಇದ್ರಲ್ಲ.
ಆಮೇಲೆ ಇಲ್ಲ, ಗ್ರಾಮವನ್ನು ವಹಿಸಿದ್ರೆ ಹೇಳಿ ಅದ್ನಾರು ಗ್ರಾಮವನ್ನು ಕೊಟ್ಟಿದ್ರೆ ಮಾಡಿಸ್ಕೊತಾರೆ ಜನಗಳಲ್ಲಿ.
ಸರ್, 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 ನಾನು ಗ್ರಾಮ ಪಂಚಾಯತಿ ಮೆಂಬರ್ ಮಾತಾಡ್ತಿರೋದು ಸರ್. ಇದಕ್ಕೆ ಕೋಆರ್ಡಿನೇಟ್ ಮಾಡೋರು ಯಾರು ಸರ್ ಇದಕ್ಕೆ?
ಅವ್ರಿಗೆ ನೀರು ಕೊಡಲ್ಲ, ಇದು ಮಾಡಲ್ಲ ಅಂತ ಈಗ ಅದಕ್ಕೆ ಹೇಳ್ತಾ ಇದಾರಲ್ಲ.
ಸರಿ ಸರ್, ಈಗ ಗ್ರಾಮ ಪಂಚಾಯತಿ ಕೋಆರ್ಡಿನೇಟ್ ಮಾಡ್ಬೇಕಲ್ವಾ ಸರ್? ಮತ್ತು ಗ್ರಾಮ ಪಂಚಾಯತ್ ಏನು ಕೋಆರ್ಡಿನೇಟೇ ಮಾಡಿಲ್ವಲ್ಲ ಸರ್ ಇಲ್ಲಿ ಜನ ಸರ್? ಸರ್, ಈಗ ಜನ ಬಂದ್ ಸರ್, ಇಲ್ಲಿ ಸರ್ ಜನ ಹಾಂ.
ನಮಗೆ ನೆಳ್ಳು ಬೇಡ, ನೀರು.
ಸರಿ ಸರ್. ಸರ್, ಈಗ ಬ್ಯಾಂಕಿಂದ ಸರ್, ಒಂದು ನಿಮಿಷ ಸರ್. ಈಗ ಬ್ಯಾಂಕಿಂದ ಮತ್ತೆ ಪೋಸ್ಟ್ ಆಫೀಸಿಂದ ಅವ್ರಿಗೆ ಇಂಟಿಮೇಷನ್ ಯಾರು ಮಾಡಬೇಕು ಸರ್ ಈಗ? ಮತ್ತೆ ಯಾರು?
ಬಾಯಿ ಹಾಕು. ಎಳ್ಕೊಂಬೇಕು ಅಲ್ಲ.
ಹಾಕೋಣ ಹಾಕೋಣ ಬಾಕ್ಲಾಕ ಬನ್ನಿ ಬನ್ನಿ.
ಬಡ ಈಚ್ಕೊಂಡು ಕೆಲಸ ಮಾಡಕ್ಕಾಯ್ತು ಬಾ.
ಕೆಲಸ ಮಾಡಕ್ಕಾಯ್ತು ಯಾತಕ್ಕೆ ಬಂದಿಲ್ಲ ಇಲ್ಲಿ ನಾನು?
ಬಡಿ ನೀವು ಎಂತ ಮಾತಾಡಿ ನೀವು ಎಂತ ನಾವು ಮಾತಾಡಕತ್ತ ನೀವು ಮಾತಾಡಿ ಗೊತ್ತಿಲ್ಲ. ಅವಳ ಯಾಕಡೆ ಈಚ್ಕ ತಲೆ ಚೊಟ್ಟಿ ಹಿಡ್ದ,
ಯಾವ್ದೊಂದು ಗೊತ್ತಿಲ್ಲ ಗೊತ್ತಿಲ್ಲ ಸಾವ.
ತಲೆ ಚೊಟ್ಟಿ ಹಿಡ್ಕೊಂಡು ಹೇಳ್ತಾಳೆ.
ಜನ ಮುಟ್ಟ ಅವನು ಎಚ್ಚರಿಕಣ ಅವ ಮೂರ್ ಜನ.
ಇವರ ಮಿನಿಸ್ಟರ್, ಇವರು ಮಿನಿಸ್ಟರ್ ನೀವು.
ಈ ತರ
ಏನು ನಾವು ಓದ್ತಾ ಇವ ಸಾರಿ ತಗೋತಿಲ್ಲ ಇವ ದೇವನಡಿಯಿಂದ ದುಡ್ಡು ಇಸ್ಕೊಂಬಂದ್ ಗೊತ್ತಿಲ್ಲ,
ಕೇಳಿದ್ದೀರ? ತಂದು ಹಾಕೋದ ಹತ್ತು ರೂಪಾಯಿ.
ಎಮ್ ಎಲ್ ಎ ಗೊತ್ತಿಲ್ಲ.
ಲಂಚ ಇಸ್ಕೊಂಬಂದ್ ಗೊತ್ತಿಲ್ಲ.
ನಡಿಯಪ್ಪ.
ಎಮ್ ಎಲ್ ಎ
ಯಾಕ ವಿಡಿಯೋ ವಿಡಿಯೋ ಕ್ಯಾಮ್ರಾ ಕ್ಯಾಮ್ರಾ ಹಾಕ್ಸಿಲ್ಲ? ಪ್ರಶ್ನೆ ಮಾಡೋ ಸದಸ್ಯ ಇಲ್ಲ ರೇ. ಎಷ್ಟೇ ವಿಡಿಯೋ ಕ್ಯಾಬಿನ್ಗೆ ಕ್ಯಾಮ್ರಾ ಹಾಕ್ಸಿಲ್ಲ? ವಿಡಿಯೋ ಕ್ಯಾಬಿನ್ಗೆ ನೀವು ಮೆಂಬರ್ ಆಗೇನ್ರಿ ಗೊತ್ತಿಲ್ಲ ಅಂತೀರಲ್ಲ?
ಗೊತ್ತಿಲ್ಲ ಅದೇನಪ್ಪ. ನಾವು ಜಗಳಾಡಿ ಸುಸ್ತಾಗಿ ಇದಾಗಿ ಕೂತೀವಿ ನಾವು, ಬೇಜಾರಾಗಿ ಕೂತೀವಿ ನಾವು, ಬೇಜಾರಾಗಿ ನಾಟಿಗೆ ಅಷ್ಟೇ ಅಪ್ಪ.
ಜಗಳ ಹಾಕ್ಸ್ಬೇಕು, ಮಡಿಬೇಕು ಸಪ್ರೇಟ ಎಲ್ಲ ತನಕ ಹಾಕ್ಸ್ತಾನೆ. ವಿಡಿಯೋ ಕ್ಯಾಬಿನ್ ಸಪ್ರೇಟ ಐದೈದು ಸಾವಿರ ತಗೋತಾರೆ.
ನಾವು ದಕ್ಷಿಣ ನೋಡು,
ದಿನ ಜಗಳಾಡಿ ಜಗಳಾಡಿ ಸಾಕಾಗ.
ಐದೈದು ಸಾವಿರನ ಅದೇ ಬಾವುಟನ ಅವಣ.
ನಿಮ್ ಕೈಲಾಗಲ್ಲ, ನಾವು ಕಸ್ಕೊಂಡು ಎಳಸ್ತೀನಿ ಅವಳ ಈಚ್ಕ.
ಯಾರು ಎಮ್ ಎಲ್ ಎಗೆ ತಕ್ಕಲ್ಲವ, ಇನ್ನು ನಮ್ಗೆ ಎಲ್ಲ ತಕ್ಕದು ಎಮ್ ಎಲ್ ಎ ತಗೊಂಡ್ಬಿಡೋದು.
ಚರ್ಚೆ ಮಾಡುವ
ಅವರೇ.
ಚರ್ಚೆ ಮಾಡಿ, ಚರ್ಚೆ ಮಾಡಿ. ನೀವು ಸಂಜೆ ಗಂಟ ಚರ್ಚೆ ಮಾಡುವ, ಸಂಜೆ ಗಂಟ ಚರ್ಚೆ ಮಾಡುವ.
ಎಲ್ಲಿದೆ ಯಾವ್ದು ಆಚೆ?
ಪೊಲೀಸ್ ಪೊಲೀಸ್ ಬರ್ಲಿ.
ಸಂಜೆ ಗಂಟ ಇಷ್ಟೇ ಮಾತಾಡುವ ಅಷ್ಟೇ ಫಲ. ಬನ್ನಿ ಮತ್ತ.
ರೇ ವೆಂಕಟೇಶ್, ಎಲ್ಲಕ್ಕೂ ಸಮಜಾಯಿಷಿ ಕೊಡ್ಬೇಡಿ.
ಕರೆಸಿ ಬಿ ಹಾಕೋ. ಬರ್ಲ ಬರ್ಲ ಅಂದ್ರೆ ಅರ್ಥವೇನ? ಅಲ್ಲೇ ಕೂತ್ಕೊಂಡು ಅಲ್ಲೇ ಕೂತ್ಕೊಂಡು ಬರ್ಲ ಬರ್ಲ ಅರ್ಥವೇನ?
ಅಣ್ಣಾಜಿ, ಒಂದು ವಾರ ಎಲ್ಲ ಕೂತ್ಬಿಡು, ಇವನನ್ನ ಕಂಪ್ಲೇಂಟ್ ಮಾಡ್ತಾನೆ ತೆಗಿಯಕ್ಕಾಗ ಕೂತ್ಕೊಂಡ್ಬಿಡು, ಹೆಸರು ಬಂದು ಕೂತ್ಕೊಂಡು. ಏ, ವೆಂಕಟರಮಣ ಅವ್ರೇ, ಸಮಜಾಯಿಷಿ ಕೊಡ್ಬೇಡಿ ನೀವು. ಬನ್ನಿ, ನಾವು ವೆಂಕಟರಮಣ. ನೀವ್ ಯಾಕ್ರಿ ಸಮಜಾಯಿಷಿ ಕೊಡ್ತೀರಾ?
ಅದ್ಯಾಕ್ ಬರ್ಲ, ಅದ್ಯಾಕ್ ಬರ್ಲ ಅಂತ,
ಏ ಮೋನ ಬಾಕ, ಇವ್ರು ಬರಲ್ಲ.
ಅದ್ಯಾಕ್ ಬರ್ಲ ಅಂತ.
ನೀವು ಮಾತಾಡಂಗಿಲ್ಲ.
ಉತ್ತರ ಕೊಡೋರು ಕೊಡ್ತಾರ, ನಿನ್ ಕೆಲಸ ನೀ ಮಾಡು.
ಒಂದಿನ ಎರಡು ದಿನ ಎಸ್ ಟಿ ಅವ್ರೆ, ಸಮಸ್ಯೆ ಇಲ್ಲಿ ಮೆಂಬರ್ಗಳು ಹೋಯ್ತದ.
ಇಡೀ ಪಂಚಾಯತಿಗೆ ಸಮಸ್ಯೆ.
ಹಾ, ಮತ್ತೆ ಅದೇಪ್ಪ ಸುಮ್ಮನೆ ಸೀಟ್ ಹಿಡ್ಕ ಕಂಪ್ಯೂಟರ್ ಅಂತ.
ಅವ್ರು ಕೊಟ್ಟಿನಿ ಅಂತಾರೆ, ಇವ್ರು ಕೊಟ್ಟೇ ಇಲ್ಲ.
ಅದೇ ಕೂತ್ ಕೂತ್ಕೊಂಡು ಸುಮ್ಮನೆ ಅಲ್ಲ ಆಡಿಸ್ತಾರ, ಏನು ರೆಸ್ಪಾನ್ಸ್ ಮಾಡ್ತಾ ಇಲ್ಲ.
ಕೊಟ್ಟಿಲ್ಲ ಅಂತ ಲೆಕ್ಕ.
ಪ್ರಕಾಶ, ಇದು ಅವ್ರು ರೆಸ್ಪಾನ್ಸ್ ಮಾಡಲ್ಲ.
ಬೀಗ
ಏ, ಮೋನ, ಏ,
ಬೀಗ ಹಾಕೊಂಡ್ ಬನ್ನಿ.
ಸಂಗಟ್ ಮಾತಾಡೋದು ಅಷ್ಟೇ ಕತ್ತವ್ರು.
ನಡಿ ಮೋನ.
ಏ, ಅವ್ರನ್ನು ಬರೀಸಿ. ಅವ್ರು ಒಳಗ್ ಕುತ್ಕೊಂಡು ಏನವ್ರು ಮಾಡೋದು? ಒಳಗ್ ಕುತ್ಕೊಂಡು ಏನ್ ಮಾಡಿದ್ರು ಅಂತ? ಒಳಗ್ ಕುತ್ಕೊಂಡು ಏನೋ ಮಾಡೋದು ಅವರು? ಆಗದಂದ್ಮೇಲೆ ಬನ್ನಿ. ಆಗದಂದ್ಮೇಲೆ ಬನ್ರಿ ಸ್ವಾಮಿ.
ಕರೀಸಿ ಇನ್ನೊಬ್ರನ್ನ, ನಾವು ಎಲ್ಲಾನು ಹೇಳ
ಎಲ್ಲ ಪಂಚಾಯತಿಲೂ ಮಾಡ್ತಾರೆ, ಯಾಕ್ ಮಾಡಲ್ಲ? ಎಲ್ಲ ಪಂಚಾಯತಿಲೂ ಮಾಡ್ತಾರೆ, ಯಾಕ್ ಮಾಡಲ್ಲ?
ಕರೀಸಿ ಇನ್ನೊಬ್ರ ಹೊಸಬ್ರು ಕರೀಸಿ, ಸಮಾಧಾನ ಮಾಡ್ಕೊತೀವಿ.
ಯಾಕ ಯಾಕೆ ಬರ?
ಕರೀಸಿ, ನಾವು ಮಾತಾಡಿ. ಪಬ್ಲಿಕ್ ನಿಮಗೂ ನಿಮಗೂ ಇಲ್ವಾ? ಪಬ್ಲಿಕ್ ಕರೀಸಿ, ನಿಮಗೂ ಇಲ್ವಾ?
ಜವಾಬ್ದಾರಿ ಏನಪ್ಪ? ನಿಮ್ದು ಜವಾಬ್ದಾರಿ, ನಿಮ್ ಜವಾಬ್ದಾರಿ ಅಲ್ಲ, ಪಂಚಾಯತಿ ಜವಾಬ್ದಾರಿ ನಿಮ್ದು.
ನಮ್ದು ಜವಾಬ್ದಾರಿ ಆಗಿರ್ಬೋದು, ಆದ್ರೆ ಒಂದ್ ಒಂದ್ ತಿಳ್ಕೊಳ್ಳಿ, ಒಂದ್ ತಿಳ್ಕೊಳ್ಳಿ. ಅವ್ರು ಹುಷಾರಿಲ್ಲ ಅಂತ ಏನ್ ಮಾಡ್ತೀರಾ?
ಪಂಚಾಯತ್ ಒಂದ್ ನಿಮಿಷ, ಒಂದ್ ನಿಮಿಷ ಇರ ಇರ ಇಲ್ಲ, ಹೇಳೋದ್ ಕೇಳು.
ಪಬ್ಲಿಕ್ ನೀವು ಕರೀಸಿ, ನಾವ್ ಏನ್ ಬೇಕು ಹೆಲ್ಪ್ ಮಾಡ್ತೇವೆ.
ಪಂಚಾಯತಿ ನಿಮ್ ಜವಾಬ್ದಾರಿ ಪಂಚಾಯತಿ
ಬೆಳಗ್ಗೆ
ಬೆಳಗ್ಗೆ
ಪಂಚಾಯತಿ
ಮಾತಾಡ್ತಾನ ಅದೇಯಪ್ಪ.
ಏನ್ ಮಾಡ್ತೀರಾ?
ರೇ, ನಿಮ್ಗೆ ಗೊತ್ತಿಲ್ಲ ಮೇಡಮ್, ಆನ್ಸರ್ ಕೊಡಿ, ಇಲ್ಲ ಮಾಡಿ.
ವೆಂಕಟರಾಜ್ ಅವರೇ, ನಿಮ್ ಜವಾಬ್ದಾರಿ ಏನಪ್ಪ? ನಿಮ್ ಜವಾಬ್ದಾರಿ ಏನು?
ನಾವು ಹೆಲ್ಪ್ ಮಾಡೋದಷ್ಟೇ.
ಯಾರಿಗೆ?
ಯಾರಿಗೆ?
ಅಲ್ಲ, ನಿಮ್ಗೆ ಈಗ ಅಟ್ ಪ್ರೆಸೆಂಟ್
ಏಯ್,
ಗ್ರಾಮನವ್ರ್ಗ, ಗ್ರಾಮನವ್ರಿಗೆ ಹೆಲ್ಪ್ ಮಾಡ್ತೀವಿ ಅಷ್ಟೇ.
ಜವಾಬ್ದಾರಿ ಅಲ್ಲ, ಅಲ್ಲ, ಪ್ರೆಸೆಂಟ್ ಅಲ್ಲ, ನಿಮ್ ನಿಮ್ ಜವಾಬ್ದಾರಿ ಏನು? ನಿಮ್ ಜವಾಬ್ದಾರಿ ನಿಮ್ ಜವಾಬ್ದಾರಿ ಏನು?
ಹೆಲ್ಪ್ ಮಾಡೋದಷ್ಟೇ, ಗ್ರಾಮನವ್ರಿಗೆ ಹೆಲ್ಪ್ ಮಾಡೋದಷ್ಟೇ.
ನಿಮ್ ಜವಾಬ್ದಾರಿ ಪಂಚಾಯತಿ ನಿಮ್ ಜವಾಬ್ದಾರಿ ಏನಪ್ಪ?
ಈಗ ಕೇಳ್ತಾರನ್ನ
ನಿಮ್ ಜವಾಬ್ದಾರಿ ಏನ್ರಿ?
ನಾನು ಹೇಳೋದ ಕೇಳಿ,
ಪಂಚಾಯತಿ ನಿಮ್ ಜವಾಬ್ದಾರಿ ಏನಪ್ಪ?
ಆನ್ಸರ್ ಮಾಡಿ ಅಂತ, ಆನ್ಸರ್ ಮಾಡಿ
ಬೇರೆ ಇಲ್ಲ. ಅದೆಲ್ಲ ಹೇಳ್ಬೇಡಿ,
ನಾವೇ ಆನ್ಸರ್, ನಿಮ್ ಜವಾಬ್ದಾರಿ
ಅಂದ್ಬಿಟ್ಟು
ಅದೆಲ್ಲ ಹೇಳ್ಬೇಡಿ,
ಏನಪ್ಪ?
ಇಲ್ಲ ಬನ್ನಿ ಒಂದ್ಸಲ.
ಅದೆಲ್ಲ ಹೇಳ್ಬೇಡಿ.
ಯಾಯ್ ಕಲಿಯಲ್ಲಪ್ಪ.
ನೀವ್ ನೀವ್ಯಾಕೆ ಮಾತಾಡ್ರಿ?
ಅಣ್ಣ, ಡಿ ಎಸ್ ಎಸ್ ಬಿ ಏನ್ ಕಂಪ್ಯೂಟರ್ ಆಪರೇಟರ್ ಅಂತ ನಮ್ಗೆ ಉತ್ತರ ಬೇಕಾಗಿರೋದು.
ಹಾ, ಹೌದು.
ನೀವ್ಯಾಕೆ ಉತ್ತರ ಕೊಟ್ರೆ? ನಿಮ್ ಕೆಲಸ ಏನಾದ್ರು ನೀವು ಮಾಡಿ.
ಅದೇಯಪ್ಪ, ಹದಿನಾರು ಕೇಳ್ತಿರೋದು.
ಒಳ್ಳೆ ಕಥೆ ಆಯ್ತಪ್ಪ ಇದು. ಮಾಡಿ ನಿಮ್ ಕೆಲ್ಸನ, ನಿಮ್ ಕೆಲ್ಸ ನೀವು ಮಾಡಿ.
ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೋಬೇಡಿ, ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಬೇಡಿ,
ಇಲ್ಲ ಇಲ್ಲ, ನಿಮ್ ಕೆಲಸ ನೀವು ಮಾಡಿ.
ವೆಂಕಟರಾಜು, ಎಲ್ಲಕ್ಕೂ ಸಮಜಾಯಿಷಿ ಕೊಡ್ಬೇಡಿ, ಎಲ್ಲಕ್ಕೂ ಸಮಜಾಯಿಷಿ
ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಂಡಿದ್ದೀರಲ್ಲ, ಅದನ್ನ ತಿಳ್ಕೊಳ್ಳಿ. ಮಿಸ್ಅಂಡರ್ಸ್ಟ್ಯಾಂಡಿಂಗ್
ಇಲ್ಲ,
ಸ್ವಲ್ಪ ವೇಟ್ ಮಾಡಿ.
ಮಾಡ್ಕೊಂಡಿದ್ರೆ ಅದನ್ನ ತಿಳ್ಕೊಳ್ಳಿ, ಅದನ್ನ
ಹಾ.
ನಿಮ್ ಕೆಲಸ ಏನಾದ್ರು ಮಾಡಿ.
ತಿಳ್ಕೊಳ್ಳಿ.
ನಿಮ್ ಕೆಲಸ ಏನದ? ನಿಮ್ಗೆ ರಿಪೋರ್ಟ್ ಬರ್ತಿದಾರ?
ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಂಡಿದ್ರಲ್ಲ, ಅದನ್ನ ತಿಳ್ಕೊಳ್ಳಿ.
ನೀವು ಕೆಲಸ ಮಾಡೋರು ಅಲ್ಲ, ಕೆಲಸ ಮಾಡೋರು ನೀವು.
ತಿಳ್ಕೊಂಡು ಮಾತಾಡಿ.
ಕೆಲಸನೇ ಮಾಡಲ್ಲ, ಸುಮ್ಮನೆ ವೇಸ್ಟ್.
ಏನೇನೋ ಬಾಯಿ ಬರ್ತಾ ಅಂದ್ಬಿಟ್ಟು
ಕೆಲಸ ಕೆಲಸ ಮಾಡೋರು ನೀವು.
ಗ್ರಾಮವನ ಐತೆ, ಗ್ರಾಮವನ ಐತೆ ಅಂದ್ರೆ ಇವತ್ತು ಅಷ್ಟು ದಿನದಿಂದ ಎಲ್ಗೋಯ್ತು ಗ್ರಾಮವನ?
ಕಂಪ್ಯೂಟರ್ ನೀವು ನಾವು ಯಾರ ತಪ್ಪು ಉತ್ತರ.